ಪ್ರಥಮವಾಗಿ ತಮ್ಮ ಹುಟ್ಟುಹಬ್ಬದ ಶುಭಾಶಯಗಳು.
Thank you, ಎಲ್ರಿಗೂ ಧನ್ಯವಾದಗಳು.
ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಏನಾದ್ರು ಕಾರ್ಯಕ್ರಮಗಳು ಮತ್ತು ಏನಾದರೂ ಒಂದು ಧಾರ್ಮಿಕ ಕಾರ್ಯ ಏನಾದ್ರು ಹಮ್ಮಿಕೊಂಡಿದ್ದೀರಾ ಸರ್?
ಇಲ್ಲ, ಸದ್ಯಕ್ಕೆ ಆ ಥರದ್ದು ಏನೂ ಇಲ್ಲ. ನಾವು ಪ್ರತಿ ವರ್ಷದಂತೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದೇವರ ದರ್ಶನ ಪಡ್ಕೊಂಡು, ಸೊ ದೇವರಲ್ಲಿ ನಮ್ಮ ರಾಜ್ಯಕ್ಕೆ ಒಳ್ಳೇದಾಗಲಿ, ಜನತೆಗೆ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಸರ್, ಅದೇ ರೀತಿ ನಮ್ಮ ಕ್ಷೇತ್ರದ ಹೆಮ್ಮೆಯ ನಾಯಕ ತಮ್ಮೇಶ್ ಗೌಡರದ ಒಂದು ನಾಳೆ ಹುಟ್ಟುಹಬ್ಬ ಇದೆ. ಆ ಸಂದರ್ಭದಲ್ಲಿ ನಮ್ಮ ಗೌಡರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರಿಗೆ ಸಹ ದೇವರು ಒಳ್ಳೇದು, ಆರೋಗ್ಯ, ಐಶ್ವರ್ಯ ಸೊ ಕೊಟ್ಟು ಇನ್ನೂ ಹೆಚ್ಚು ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಲಿ. ರಾಜ್ಯದ ಜನತೆಗೆ ಹಾಗೂ ಆ ಕ್ಷೇತ್ರದ ಜನತೆಗೆ ತುಂಬ ಅವರು ಬೇಕಾಗಿದೆ ಮನುಷ್ಯ, ತುಂಬ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚು ಕೆಲಸ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಸರ್, ನಾಳೆ ಕಾರ್ಯಕ್ರಮ ಏನೇನೋ ಇದೆ ಸರ್ ಕ್ಷೇತ್ರದಲ್ಲಿ?
ನಾಳೆ ಕಾರ್ಯಕ್ರಮ ಅವರು ಯಾವುದೂ ಮನೆ ಹತ್ರ ಇಟ್ಕೊಂಡಿಲ್ಲ. ಪ್ರತಿ ವಾರ್ಡಲ್ಲಿ ಪ್ರತಿ ವಾರ್ಡ್ನ ಜನ ಅವರವರ ಸಂಪರ್ಕ ಮಾಡಿ ಅಲ್ಲಿ ಕೆಲವೊಂದು ಆ ವಾರ್ಡ್ನ ಪ್ರಮುಖರು ಒಂದು ಕೆಲವೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಮೊದಲನೇದಾಗಿ ಕೆಂಪಾಪುರ ವಾರ್ಡು ಆಟೋ ಡ್ರೈವರ್ಸ್ಗೆ ಬಟ್ಟೆಗಳು ಹಮ್ಮಿಕೊಂಡಿದ್ದಾರೆ. ಎರಡನೇದಾಗಿ ಅಮೃತಹಳ್ಳಿ ವಾರ್ಡ್ ಬಂದರೆ ಸೊ ಅದ್ದೂರಿಯಾಗಿ ಸರ್ಕಲಲ್ಲಿ ಸುಮಾರು ಒಂದು 250 ಜನಕ್ಕೆ ಬಟ್ಟೆಗಳು, ಆಟೋ ಡ್ರೈವರ್ಸ್ಗೆ ಬಟ್ಟೆಗಳು ವಿತರಣೆ ಮಾಡೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಪ್ರತಿ ವಾರ್ಡಲ್ಲೂ ಒಂದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಒಂದು ವಾರ್ಡಲ್ಲಿ ಶಾಲಾ ಮಕ್ಕಳಿಗೆ ಬಟ್ಟೆ ವಿತರಣೆ, ಒಂದು ವಾರ್ಡಲ್ಲಿ ಸಿಹಿ ಹಂಚೋದು, ಈ ಥರ ಎಲ್ಲ ರೀತಿಯೂ ಕಾರ್ಯಕ್ರಮ ಹಂಚ್ಕೊಂಡಿದ್ದಾರೆ.
ತಾವು ಒಂದು ನಗರ ಮಂಡಲ ಅಧ್ಯಕ್ಷ ಆಗಿ ತಮ್ಮ ಒಂದು ಕಡೆಯಿಂದ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ನಾವು ನಮ್ಮ ಒಟ್ಟಾಗಿ ನಾವು ಮನೆ ಹತ್ರನೇ ಮಾಡೋಣ ಅಂದ್ಕೊಂಡ್ರೆ ಅಣ್ಣವ್ರ ಮನೆ ಹತ್ರ ಅವರು ಒಪ್ಪಲಿಲ್ಲ, ಬೇಡ ಜನತೆ ಮುಂದೆ ಹೋಗೋಣ ಅಂತ ಹೇಳಿದಕ್ಕೆ ನಮ್ಮ ಅಮೃತಹಳ್ಳಿ ವಾರ್ಡಲ್ಲಿ ಸುಮಾರು ಒಂದು 250 ಜನ ಆಟೋ ಡ್ರೈವರ್ಸ್ಗೆ ಆಟೋಗಳು ಸಹ ಮೂರು ಕಡೆಯಿಂದ ಆಟೋಗಳು ಸೇರಿಸಿ ಸೊ ಅದ್ದೂರಿಯಾಗಿ ಅವರು ಹಬ್ಬ ಆಚರಣೆ ಮಾಡಿ ಎಲ್ರಿಗೂ ಬಟ್ಟೆ ವಿತರಣೆ ಮಾಡ್ತಾ ಇದ್ದಾರೆ.
ಸರ್, ಮುಂದಿನ ದಿನಗಳಲ್ಲಿ ಒಂದು ಪಕ್ಷ ಸಂಘಟನೆಗೆ ಯಾವ ಒಂದು ಕಂಕಣ ಕೈಗೊಂಡಿದ್ದೀರಾ ಸರ್?
ಖಂಡಿತವಾಗಿ ನೋಡಿ, ಈಗಾಗಲೇ ವಿಕಸಿತ ಭಾರತ ಅಂತ ನಾವು ಹಮ್ಮಿಕೊಂಡಿದ್ದೀರಿ. ಮೋದಿಯವರ 11 ವರ್ಷದ ಸಾಧನೆಗಳನ್ನ ಜನತೆಗೆ ಪ್ರತಿ ವಾರ್ಡಲ್ಲೂ ಎಲ್ಲ ಬೂತ್ ಮಟ್ಟದ ಅಧಿಕಾರಿಗಳು ಕರೆಸಿ, ಬೂತ್ ಪ್ರಮುಖರನ್ನು ಕರೆಸಿ ಅವ್ರ ಸಭೆಗಳು ಮಾಡಿ ಹೇಳ್ತಾ ಇದ್ದೀರಿ. ಇನ್ನು ಮುಂದೆ ನೀವು ಮೋದಿಯವರ ಕಾರ್ಯಕ್ರಮ ಯಾವ ರೀತಿ ಮನೆ ಮನೆಗೆ ತಲುಪಬೇಕು, ಆ ಕೆಲಸನ ಯಾರು ಮಾಡಬೇಕು, ಒಂದೊಂದು ಬೂತ್ಗೆ ಒಬ್ಬ ಅಧ್ಯಕ್ಷರು ಮಾಡಿದ್ದೀರಿ. ಸುಮಾರು ಒಂದು ಎಕ್ಸಾಂಪಲ್ ಅಮೃತಹಳ್ಳಿ ಬೂತಲ್ಲಿ 38 ಬೂತ್ ಇದೆ. 38 ಅಧ್ಯಕ್ಷರು ಪ್ಲಸ್ ಪ್ರಧಾನ ಕಾರ್ಯದರ್ಶಿ ಅಷ್ಟು ಜನ ಕರೆಸಿ ವಿಕಸಿತ ಭಾರತ ಅಂದರೆ ಏನು, ಮೋದಿಯವರು 11 ವರ್ಷದಲ್ಲಿ ಏನೇನು ಕಾರ್ಯಕ್ರಮ ಮಾಡಿದ್ದಾರೆ, ಜನಕ್ಕೆ ಏನು ತಲುಪಿಸಿದ್ದಾರೆ, ಅದನ್ನು ನೀವು ನೇರವಾಗಿ ಮನೆಗೆ ತಲುಪಿಸುವಂಥ ಕೆಲಸನ ಹಮ್ಮಿಕೊಂಡಿದ್ದು ಆಲ್ರೆಡಿ ಮಾಡ್ತಾ ಇದ್ದೀರಿ. ಸೊ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಪ್ರತಿಯೊಬ್ಬರಿಗೂ ವಿಷಯ ತಿಳಿಸಿ ಕಾರ್ಯಕ್ರಮ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಒಟ್ಟಾರೆ ಮನೆ ಒಂದು 11 ವರ್ಷದ ಸಾಧನೆಯನ್ನು ಮನೆ ಮನೆ ತಲುಪಿಸೋ ಒಂದು ನಿಟ್ಟಿನಲ್ಲಿ ಕೆಲಸ ಸಾಗ್ತಾ ಇದೆ.
ಹೌದು, ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಟೋಟಲ್ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಪ್ರತಿ ವಾರ್ಡಲ್ಲಿ ಪ್ರತಿ ಬೂತ್ ಮಟ್ಟದಲ್ಲಿ ಬೂತ್ ಅಧ್ಯಕ್ಷರುಗಳನ್ನ ಕರೆಸಿ ಅವರಿಗೆಲ್ಲ ಟ್ರೈನಿಂಗ್ ಥರ ಒಂದು ಕಾರ್ಯಕ್ರಮ ಮಾಡಿ ಮನೆ ಮನೆಗೆ ಹೋಗಿ ನಿಮಗೆ ನಾಳೆ ಕೇಳ್ಬೋದು, ನೀವು ಓಟ್ ಕೇಳೋದು ಮೋದಿಯವ್ರ ಬಗ್ಗೆ ಓಟ್ ಕೇಳ್ತೀರಾ ಏನಂತ, ನಿಮ್ಗೆ ಅವ್ರ ಬಗ್ಗೆ ಗೊತ್ತಿಲ್ಲದೇನೆ ಏನಂತ ಹೇಳ್ಬೋದು. ಅದಕ್ಕೆ ಎಲ್ಲನೂ ಪ್ರತಿಯೊಂದೂ ಅಂಕಿಅಂಶಗೆಲ್ಲ ಹೇಳಿ ಇಂತಿಂಥ ಕಾರ್ಯಗಳಾಗಿದೆ, ಇಂಥ ಆಗಿದೆ ಅಂತೇಳಿ ಮಾಡ್ಕೊಡ್ತಾ ಇದ್ದೀವಿ.
ಒಟ್ಟಾರೆ ತಮ್ಮೇಶ್ ಗೌಡರ ಹುಟ್ಟುಹಬ್ಬ ಒಂದು ರೀತಿ ಸಂಘಟನೆಯ ಪೂರಕವಾಗಿ ಮಾಡ್ತಾ ಇದ್ದೀರಾ?
ಖಂಡಿತ ಸಂಘಟನೆ ಪೂರಕ ಹಾಗೂ ಜನಗಳಿಗೆ ತಿಳಿಬೇಕು ಏನಾಗ್ತಾ ಇದೆ ದೇಶದಲ್ಲಿ, ಏನಾಗ್ತಾ ಇದೆ, ಇಷ್ಟು ವರ್ಷ ಕಾಂಗ್ರೆಸ್ ಅವ್ರಿಗೆ ಏನು ಮಾಡಿದ್ರು, ಇವತ್ತು ಮೋದಿಯವರು 11 ವರ್ಷದಲ್ಲಿ ಏನು ಸಾಧನೆ ಮಾಡಿದ ತಿಳಿಬೇಕಂತ ಕೆಲಸ ಮಾಡ್ತಾ ಇದ್ದಾರೆ.
Thank you.
ಧನ್ಯವಾದ.